ಹಲೋ ಫ್ರೆಂಡ್ಸ್, ಇವತ್ತಿನ ಸಂಚಿಕೆಯಲ್ಲಿ ಏನಾಯಿತು ಅಂತ ನೋಡ್ಕೊಂಡು ಬರೋಣ ಬನ್ನಿ. ಮನೆಯವರೆಲ್ಲ ಹರಿಕತೆ ಕೇಳೋದಕ್ಕೆ ಕೂತ್ಕೋತಾರೆ. ಪಕ್ಕದ ಮನೆಯವರೆಲ್ಲ ಬರ್ತಾರೆ. ಗಿರಿಜಾ ಅವರು ಶುಕ್ಲಾಂಬರಧರಂ ವಿಷ್ಣುಂ ಶಶಿವರ್ಣಂ ಅಂತ ಹರಿಕತೆನ ಶುರು ಮಾಡ್ತಾರೆ. ಮನೆಯವರು ಹಾಗೂ ಎಲ್ಲರೂ ಖುಷಿಯಿಂದ ಕೇಳ್ತಾ ಇರ್ತಾರೆ. ಆಗ ನಂದನ್ ರೂಮಿಂದ ಹೊರಗೆ ಬಂದು ದೇವರಿಗೆ ಕೈ ಮುಗಿದು ಖುಷಿಯಿಂದ ಗಿರಿಜಾನ ನೋಡ್ತಾ ವಲ್ಲಭನ ಜೊತೆ ಬಂದು ಕೂತ್ಕೊಂಡು ಗಿರಿಜಾ ಹೇಳೋ ಹರಿಕತೆನ ಕೇಳ್ತಾರೆ. ಈಚೆ ಸೂರ್ಯಕಾಂತ್ ಚಂದ್ರಕಾಂತ್ ಸೋಫಾದಲ್ಲಿ ಕೂತ್ಕೊಂಡು ಫೈಲ್ ನೋಡ್ತಾ ಇದ್ದವರಿಗೆ ಗಿರಿಜಾ ಹೇಳ್ತಾ ಇರೋ ಹರಿಕತೆ ಕೇಳುತ್ತೆ. ಶಾಕ್ನಿಂದ ಇಬ್ಬರು ಅದನ್ನೇ ಕೇಳ್ತಾ ಮುಂದೆ ಬರ್ತಾರೆ. ಚಂದ್ರಕಾಂತ್ ಕಣ್ಣೀರನ್ನು ಒರೆಸ್ಕೊಂಡು, ಯಾಕಣ್ಣ ಕಣ್ಣಲ್ಲಿ ನೀರು ತುಂಬಿಕೊಂಡಿದ್ಯಾ ಅಂತಾರೆ. ಏನೂ ಗೊತ್ತಿಲ್ಲದೆ ಇರೋರ ಥರ ಕೇಳ್ತಿದ್ಯಲ್ಲ ಚಂದ್ರು, ಹಾಗೆ ನೋಡಿದರೆ ನಿನ್ನ ಕಣ್ಣು ತುಂಬಿಕೊಂಡಿದೆ ಅಂತಾರೆ ಸೂರ್ಯಕಾಂತ್. ಗೊತ್ತಿಲ್ಲಣ್ಣ, ಕೆಲವು ಸಂಬಂಧಗಳನ್ನು ನೆನೆಸ್ಕೊಂಡ್ರೆ ಮನಸ್ಸಲ್ಲಿ ಮೂರು ನಾಲ್ಕು ಅಭಿಪ್ರಾಯ ಹುಟ್ಟುತ್ತೆ. ಒಬ್ಬ ವ್ಯಕ್ತಿನ ನೆನೆಸ್ಕೊಂಡ್ರೆ ಮೈಯೆಲ್ಲ ಉರಿಯುತ್ತೆ, ಕೋಪ ಬರುತ್ತೆ. ಅದೇ ವ್ಯಕ್ತಿನ ಇನ್ನೊಂದ್ಸಲ ನೆನೆಸ್ಕೊಂಡ್ರೆ ಮನಸ್ಸು ಭಾರ ಆಗುತ್ತೆ ಅಂತಾನೆ ಚಂದ್ರಕಾಂತ್. ಗಿರಿಜಾ ಬಗ್ಗೆ ಮಾತಾಡ್ತಿದ್ಯಾ ಚಂದ್ರು ಅಂತಾರೆ ಸೂರ್ಯಕಾಂತ್. ಹೌದಣ್ಣ, ನಿನಗೆ ನೆನಪಿದ್ಯಾ ಮೂವತ್ತು ವರ್ಷಗಳ ಹಿಂದೆ ಗಿರಿಜಾ ನಮ್ಮೂರಿನ ದೇವಸ್ಥಾನದಲ್ಲಿ ಹರಿಕತೆ ಹೇಳೋಕೆ ಶುರು ಮಾಡಿದರೆ ಊರಿನ ಜನ ಎಲ್ಲ ಸೇರ್ಕೋತಿದ್ರು. ಅವಳು ಒಂದು ಸಲ ಹರಿಕತೆ ಹೇಳೋಕೆ ಶುರು ಮಾಡಿದರೆ ಕೊನೆವರೆಗೂ ಒಂದೇ ಒಂದು ಪದನೂ ತೊದಲ್ತಿರಲಿಲ್ಲ, ಅಷ್ಟು ಚೆನ್ನಾಗಿ ಹಾಡ್ತಿದ್ಲು ಅಂತಾರೆ ಚಂದ್ರಕಾಂತ್. ಎಷ್ಟೇ ಆದರೂ ಅಪ್ಪನ ರಕ್ತ ಅಲ್ವಾ ಚಂದ್ರು, ನಾವು ಚಿಕ್ಕವರಿದ್ದಾಗ ಅಷ್ಟು ಅಪ್ಪ ಎಷ್ಟು ಚೆನ್ನಾಗಿ ಹರಿಕತೆ ಮಾಡ್ತಿದ್ರಲ್ವಾ. ಅಪ್ಪ ಆದಮೇಲೆ ಈ ವಿಷಯದಲ್ಲಿ ಸರಸ್ವತಿ ನಮಗೆ ಒಲಿಲಿಲ್ಲ, ಅದು ಒಲಿದಿದ್ದು ಗಿರಿಜಾಗೆ ಅಂತಾರೆ ಸೂರ್ಯಕಾಂತ್. ಅವಳು ಆ ಮನೆ ಕೆಲಸದವನ್ನ ಮದುವೆ ಮಾಡಿಕೊಂಡು ಒಂದಿನ ಅವಳ ಜೊತೆಗೆ ಅವಳ ನೆನಪು ಯಾವುದೂ ಇರಬಾರ್ದು ಅಂತ ಫೋಟೋ, ಬಟ್ಟೆ, ಹಾರ್ಮೋನಿಯಂ, ಪೆಟ್ಟಿಗೆ ಎಲ್ಲ ಬಿಸಾಕಿದ್ವಿ. ಅದು ಅವತ್ತಿನಿಂದ ಇಲ್ಲಿವರೆಗೆ ಅವಳು ಯಾವತ್ತೂ ಹರಿಕತೆ ಮಾಡಿದ್ದೇ ಇಲ್ಲ ಅಂತಾರೆ ಚಂದ್ರಕಾಂತ್. ಅವತ್ತು ಎಷ್ಟು ಚೆನ್ನಾಗಿ ಹರಿಕತೆ ಮಾಡ್ತಿದ್ಲಲ್ಲೋ, ಇವತ್ತು ಕೂಡ ಅಷ್ಟೇ ಚೆನ್ನಾಗಿ ಹರಿಕತೆ ಮಾಡ್ತಾ ಇದ್ದಾಳೆ, ಅದೇ ಭಾವ ಅದೇ ಉತ್ಸಾಹ ಅಂತಾರೆ ಸೂರ್ಯಕಾಂತ್. ಈಚೆ ಗಿರಿಜಾ ಹರಿಕತೆ ಹೇಳುವಾಗ ಮಕ್ಕಳು ಮೀನಾ ಖುಷಿಯಿಂದ ನಗ್ತಾರೆ. ಈಚೆ ಅಜ್ಜಿ ಮತ್ತು ಕಲಾ ಸೂರ್ಯ ಚ ಚಂದ್ರಕಾಂತ್ ಹಿಂದೆ ಬಂದು ನಿಂತ್ಕೊಂಡು ಅವರನ್ನೇ ನೋಡ್ತಾರೆ. ಕಲಾ, ಗಿರಿಜಾ ಹರಿಕತೆ ಮಾಡ್ತಿದ್ದಾಳೆ ಕಣೆ, ಅಯ್ಯೋ ನನ್ನ ಮಕ್ಕಳು ಇಲ್ಲೇ ಇದ್ದಾರೆ, ಇಲ್ಲ ಅಂದಿದ್ರೆ ನಾನು ಅಲ್ಲಿಗೆ ಹೋಗಿ ಕೂತ್ಕೊಂಡು ಹರಿಕತೆ ಕೇಳ್ಬೋದಾಗಿತ್ತು ಅಂತಾರೆ ಅಜ್ಜಿ. ಅತ್ತೆ, ನಿಮ್ಮ ಮಕ್ಕಳು ಸುಮ್ಮನೆ ನಿಂತಿಲ್ಲ, ಗಿರಿಜಾ ಮಾಡೋ ಹರಿಕತೆನ ಕೇಳ್ಕೊಂಡು ನಿಂತಿದ್ದಾರೆ ಅಂತಾಳೆ ಕಲಾ. ಏನು ಆಶ್ಚರ್ಯ ಅಂತಾರೆ ಅಜ್ಜಿ. ಈಚೆ ಗಿರಿಜಾ ಹರಿಕತೆ ಹೇಳ್ತಾ ಹಾಡೋಕೆ ಶುರು ಮಾಡ್ತಾರೆ. ಮೀನಾ ರಕ್ಷಾ ಡ್ಯಾನ್ಸ್ ಮಾಡ್ತಾರೆ. ಈ ಕೃಷ್ಣ ಲೀಲೆಯನ್ನು ಕೇಳಿ ಎಲ್ಲರೂ ಸಂತೋಷರಾಗಿದ್ದೀರಾ ಅಂತ ಇದಕ್ಕೆ ಮಂಗಳ ಹಾಡೋಣ ಅಂತ ಹರಿಕತೆನ ಗಿರಿಜಾ ಮುಗಿಸ್ತಾರೆ. ಎಲ್ಲರೂ ಕ್ಲ್ಯಾಪ್ಸ್ ಮಾಡ್ತಾರೆ. ಗಿರಿಜಾ ಎಲ್ರಿಗೂ ಕೈ ಮುಗಿದು ಖುಷಿಯಿಂದ ಅಳ್ತಾರೆ. ಎಷ್ಟು ವರ್ಷಗಳಾಗಿತ್ತು ಗಿರಿಜಾ ನಿನ್ನ ಬಾಯಲ್ಲಿ ಹರಿಕತೆ ಕೇಳಿ, ಇವತ್ತು ನನ್ನ ಬದುಕನ್ನು ಸಾರ್ಥಕ ಮಾಡಿಬಿಟ್ಟೆ ನೀನು. ಮಕ್ಕಳ, ಗಿರಿಜಾ ನಮ್ಮೂರಿನ ದೇವಸ್ಥಾನದಲ್ಲಿ ಎಲ್ಲ ಹಬ್ಬ ಹರಿದಿನಗಳಲ್ಲಿ ಹರಿಕತೆ ಮಾಡ್ತಿದ್ಲು. ಎಷ್ಟು ಚೆನ್ನಾಗಿ ಮಾಡ್ತಿದ್ಲು ಗೊತ್ತಾ? ಅವಳು ಹರಿಕತೆ ಕೇಳೋಕೆ ಎಷ್ಟು ಜನ ಬರ್ತಾಯಿದ್ರು ಗೊತ್ತಾ ನಿಮಗೆ? ಎಷ್ಟು ವರ್ಷ ಆದಮೇಲೆ ನೀನು ಹರಿಕತೆ ಮಾಡ್ತಾಯಿದ್ದಿ, ಸ್ವಲ್ಪನೂ ತಪ್ಪು ಹೇಳಲಿಲ್ಲ, ಸ್ವಲ್ಪನೂ ತಡವರಿಸಲಿಲ್ಲ. ಆ ಕೃಷ್ಣ ನಿನಗೆ ಅದೇನು ಬುದ್ಧಿ ಕೊಟ್ಟನೋ ಏನೋ, ಇವತ್ತು ನಮ್ಮ ಮನೇಲಿ ಎಲ್ರಿಗೂ ಹರಿಕತೆ ಕೇಳಿಸಿ ಎಲ್ರಿಗೂ ಖುಷಿ ಕೊಟ್ಟೆ ಅಂತಾರೆ ನಂದನ್. ಎಲ್ಲ ಕ್ರೆಡಿಟ್ ನನಗೆ ಕೊಡಬೇಕು ಮಾವ, ನೀವು ಮೂಲೆ ಸೇರಿರೋ ಈ ಹಾರ್ಮೋನಿಯಂನ ಹೊರಗೆ ತೆಗೆದು ರಿಪೇರಿ ಮಾಡಿಸಿ ಈಗ ಹರಿಕತೆ ಆಗೋ ಹಾಗೆ ಮಾಡಿದ್ದೀನಿ. ನನ್ನನ್ನು ಸ್ವಲ್ಪ ಹೊಗಳಿ ಮಾವ, ಅತ್ತೆ ಏರಿ ಕೂತಿರೋ ಅಟ್ಟದ ಮೇಲೆ ಸ್ವಲ್ಪ ಜಾಗ ಮಾಡ್ಕೊಂಡು ನಾನು ಅವ್ರ ಪಕ್ಕ ಕೂತ್ಕೋತೀನಿ ಅಂತಾಳೆ ಮೀನಾ. ಗಿರಿಜಾ ನಾನು ಸ್ವಲ್ಪ ಅಂಗಡಿಗೆ ಹೋಗಿ ಬರ್ತೀನಿ ಅಂತ ಹೋಗ್ತಾರೆ ನಂದನ್. ಆಗ ಗಿರಿಜಾ ಮೀನಾನ ತಪ್ಕೊಂಡು thanks ಕಣೆ ಮೀನಾ ಅಂತ ಅವಳ ಕೆನ್ನೆಗೆ ಮುತ್ತನ್ನು ಕೊಟ್ಟು ಖುಷಿಯಾಗ್ತಾರೆ. ಈಚೆ ಸೂರ್ಯ ಮತ್ತು ಚಂದ್ರಕಾಂತ್ ಕೂಡ ಹರಿಕತೆ ಕೇಳ್ತಾ ಕ್ಲಾಪ್ಸ್ ಮಾಡಿ ಹೇಳ್ತಾರೆ. ಆಗ ಅಮ್ಮ, ಸೂರ್ಯ ಚಂದ್ರ ನನ್ನ ಮುದ್ದಿನ ಮಕ್ಕಳ ಇವತ್ತು ಇಲ್ಲೇನು ಮಾಡ್ತಿದ್ದೀರೋ ಅಂತಾರೆ. ಅದು ಹೊರಗಡೆ ಯಾರೋ ಗಲಾಟೆ ಮಾಡ್ತಿದ್ರು, ಯಾರು ಅಂತ ನೋಡ್ತಿದ್ವಿ ಅಂತಾರೆ ಚಂದ್ರಕಾಂತ್. ನೀವು ನನಗೆ ಸುಳ್ಳು ಹೇಳ್ಬೋದು, ಆದರೆ ನಿಮ್ಮ ಮನಸಾಕ್ಷಿ ಸುಳ್ಳು ಹೇಳಲ್ಲ ಕಣೋ. ಅವಳು ಎದುರಿಗೆ ಬಂದರೆ ನೀವು ಕೂಗಾಡ್ತೀರಾ, ಕಿರ್ಚಾಡ್ತೀರಾ, ಎಷ್ಟೇ ಆದರೂ ನೀವು ಅಣ್ಣಂದಿರೇ, ಅವಳು ತಂಗಿನೇ ಅಂತಾರೆ ಅಮ್ಮ. ಅತ್ತೆ ಹೇಳ್ತಿರೋದು ಸರಿಯಾಗೇ ಇದ್ದೀರಿ, ನಾವು ಮನುಷ್ಯರು ಎಷ್ಟೋ ಸಲ ವಾಸ್ತವನ ಬಿಟ್ಟು ಭ್ರಮೆಯಲ್ಲಿ ಬದುಕ್ತಾ ಇದ್ದೀವಿ. ಗಿರಿಜಾ ನಿಮ್ಮ ಮನಸ್ಸಿಗೆ ಎಷ್ಟೇ ನೋವು ಮಾಡಿದರೂ ನಿಮ್ಮ ಮನಸ್ಸಲ್ಲಿ ಗಿರಿಜಾ ಬಗ್ಗೆ ಪ್ರೀತಿ ಇದೆ ಅಲ್ವಾ, ಅದೇ ವಾಸ್ತವ. ಆದರೆ ಗಿರಿಜಾನ ನಾವು ದ್ವೇಷಿಸ್ತಿದ್ದೀವಿ ಅನ್ಕೋತಾ ಇದ್ದೀರಲ್ಲ, ಅದು ಭ್ರಮೆ. ಗಿರಿಜಾ ಅಕಸ್ಮಾತ್ತಾಗಿ ಕಣ್ಮುಂದೆ ಬಂದರೆ ಕಣ್ ತುಂಬಿಕೊಳ್ತೀರಾ, ಅವಳು ಹರಿಕತೆ ಮಾಡ್ತಾಯಿದ್ರೆ ಆಲಿಸ್ಕೊಂಡು ನಿಲ್ತೀರಾ, ಅವಳ ಪ್ರತಿಭೆನ ನೋಡಿ ಚಪ್ಪಾಳೆ ತಟ್ತೀರಾ. ನೀವು ಅವಳನ್ನು ಇವತ್ತಿಗೂ ಪ್ರೀತಿಸ್ತಿದ್ದೀರಾ ಅನ್ನೋದಕ್ಕೆ ಇದು ಇನ್ನೇನು ಸಾಕ್ಷಿ ಬೇಕು ಹೇಳಿ? ಸಾಕು ರೀ, ಯಾಕಿನ್ನು ನಿಮ್ಮ ಮನಸ್ಸಲ್ಲಿ ದ್ವೇಷ ಅನ್ನೋ ಬೆಂಕಿನ ಸುರಿಸ್ತಿದ್ದೀರಾ? ಅದಕ್ಕೆ ಪ್ರೀತಿ ಅನ್ನೋ ಮಳೆ ಸುರಿಸಿ ಎಲ್ಲ ಶಾಂತ ಮಾಡಬಾರ್ದಾ ಅಂತಾರೆ ಕಲಾವತಿ. ಏನೋ ಸುಮ್ಮನೆ ಇದ್ದೀನಿ ಅಂತ ಬಹಳ ಮಾತಾಡ್ತಿದ್ಯಾ, ಗಂಡಂಗೆ ಬುದ್ಧಿ ಹೇಳೋಷ್ಟು ಧೈರ್ಯ ಬಂತ ನಿನಗೆ? ಅವಳು ಮಾಡಿರೋ ಹರಿಕತೆ ಕೇಳಿ ಅಪ್ಪ ನೆನಪಾದರು, ಅಪ್ಪ ಅದನ್ನು ಅವರನ್ನು ಕಳ್ಕೊಂಡು ಸುಮ್ಮನೆ ನಿಂತಿದ್ವಿ ನಾವಿಬ್ಬರು. ಅವಳ ಬಗ್ಗೆ ಮನಸ್ಸಲ್ಲಿ ಪ್ರೀತಿ ತುಂಬಿಕೊಂಡು ಇಟ್ಟಿದ್ವಿ ಅಂದ್ಕೊಂಡಿದ್ಯಾ? ಅವಳು ಆ ಮನೆ ಕೆಲಸದವಳನ್ನು ಮದುವೆ ಆಗದೆ ಹೋಗಿದ್ದಿದ್ರೆ ಇವತ್ತು ನಮ್ಮಪ್ಪ ಮಾಡೋ ಹರಿಕತೆನ ಎಲ್ಲರೂ ಸೇರಿ ಕೇಳ್ಬೋದಿತ್ತು. ಆದರೆ ಅಪ್ಪನ ಬರೀ ನೆನಪಲ್ಲಿ ಉಳಿಯೋ ಹಾಗೆ ಮಾಡಿದಾಳೆ ಅವಳು. ಅವಳನ್ನು ಕ್ಷಮಿಸಿ ನಮ್ಮ ಮನಸ್ಸಲ್ಲಿ ಉಳಿದಿರೋ ದ್ವೇಷದ ಬೆಂಕಿನ ಆರಿಸ್ಬೋದು ಅಂದ್ಕೊಂಡಿದ್ರ? ಅದು ಸಾಧ್ಯನೇ ಇಲ್ಲ. ಇನ್ನೊಂದು ಸಲ ಈ ವಿಚಾರದಲ್ಲಿ ಮಾತಾಡುವಾಗ ನೂರು ಸಲ ಯೋಚನೆ ಮಾಡು. ತಾಳ್ಮೆ ಕಳ್ಕೊಂಡ್ರೆ ಅವಳಿರೋ ಜಾಗಕ್ಕೆ ನೀನು ಹೋಗಬೇಕಾಗುತ್ತೆ ಹೊಸ್ಲಿಂದ ಈಚೆ ಅಂತ ಸೂರ್ಯಕಾಂತ್ ಹೋಗ್ತಾರೆ. ಈಚೆ ಇಂಚರ ಲೆಟರ್ ನೋಡ್ತಾ ಎಲ್ಲ ಸರಿಯಾಗಿದೆ ಅಂತ ಅದನ್ನೇ ಮುದ್ದೆ ಮಾಡಿ ವಲ್ಲಭ ಮನೆಯನ್ನೇ ನೋಡ್ತಾ, ಬೇಗ ಬಾರೋ ಕಾಡು ಪಾಪ, ಎಷ್ಟು ಹೊತ್ತು ಮಾಡ್ತೀಯಾ? ನಿನ್ನೆ ಸಾರಿ ಕೇಳಿ ನಾನು ಬೇರೆ ಕಾಲೇಜಿಗೆ ಹೋಗಬೇಕು, ಬೇಗ ಬಂದು ಸಾಯಿ, ಈ ಕಾಡು ಪಾಪ ಬರ್ತಾನೆ ಇಲ್ವಲ್ಲ ಅಂತ ಓಡಿ ಬಂದು ಅವನ ಗಾಡಿ ಮೇಲೆ ಆ ಲೆಟರ್ ಉಂಡೆನ ಇಟ್ಟು ಓಡಿ ವಾಪಸ್ ಬರ್ತಾಳೆ. ಆಗ ವಲ್ಲಭ ಹೊರಗಡೆ ಬರ್ತಾನೆ. ಬೇಗ ಬಾರೋ ಕಾಡು ಪಾಪ, ನೋಡು ಲೆಟರ್ನ ಅಂತ ಅಡ್ಡ ನಿಂತ್ಕೊಂಡು ನೋಡ್ತಿರ್ತಾಳೆ ಅಮೂಲ್ಯ. ವಲ್ಲಭ ಬಂದು ಚೀಟಿನ ನೋಡಿ ಇದೆಲ್ಲ ಬನ್ನೀರು ಕುರಿದಿ ಹಾವಳಿ ಅನಿಸುತ್ತೆ ಅಂತ ಅದನ್ನು ಓಪನ್ ಮಾಡಿ ಸೀಬೆಹಣ್ಣು ಅಂತಾನೆ. ಅದಲ್ಲ ಕಣೋ, ಚೀಟಿ ಇಟ್ಕೊಳ್ದೆ ಏನೋ ಹಿಡ್ ಹಿಡ್ಕೋತಿದ್ಯಾ ಅಂತಾಳೆ ಅಮೂಲ್ಯ. ಆಗ ವಲ್ಲಭ ಲೆಟರ್ನ ಬಿಸಾಕಿ ಸೀಬೆಕಾಯಿನ ತಿಂತಾ ಗಾಡಿ ಸ್ಟಾರ್ಟ್ ಮಾಡ್ಕೊಂಡು ಹೋಗ್ತಾನೆ. ಗೂಬೆ ಬೇಕಾಗಿರೋದನ್ನು ಬಿಟ್ಟು ಬೇಡದೇ ಇರೋದನ್ನು ಎತ್ಕೊಂಡು ಹೋದ ಅಂತಾಳೆ ಅಮೂಲ್ಯ. ಆಗ ಮೀನಾ ಹೊರಗಡೆ ಬಂದು ಅಮೂಲ್ಯನ ನೋಡಿ ಅಲ್ಲಿ ಬಂದಿರೋ ಬರ್ ಬಿದ್ದಿರೋ ಚೀಟಿನ ಎತ್ಕೊಂಡು ಹಲೋ ಏನಾಗ್ತಿದೆ ಇಲ್ಲಿ ಅಂತಾಳೆ. ಆಗ.
ಆ ಕೋತಿ ನನ್ನ ಮಗ ಕೂ ಅಂತ ಹೋಗ್ಬಿಟ್ಟ ಅಂತಾಳೆ ಅಮೂಲ್ಯ. ಏನೂ ಅರ್ಥ ಆಗಲಿಲ್ಲ ಅಂತಾಳೆ ಮೀನಾ. ನಿಮ್ಮ ಮೈದುನ ಕೊಬ್ಬು ದಿನದಿಂದ ದಿನಕ್ಕೆ ಜಾಸ್ತಿ ಆಗ್ತಿದೆ. ಸೊಕ್ಕಿನ ಮೂಟೆ ಅವನು, ಯಾವಾಗಲೂ ಪಿತ್ತ ನೆತ್ತಿಗೇರಿಸ್ಕೊಂಡೇ ಇರೋ ಸಿಡುಕು ಮೂತಿ, ಕೈಗೆ ಸಿಕ್ಕಿದ್ರೆ ಸಾರಿ ಕೇಳಲ್ಲ, ಗೋರಿ ಕಟ್ತೀನಿ ಅಂತ ಅಮೂಲ್ಯ ಕಾಲೇಜಿಗೆ ಹೋಗ್ತಾಳೆ. ಮತ್ತೆ ಅದೇ ಸಾರಿ, ಅದೇ ತಾತ್ಸಾರ, ಅದೇ ಒದ್ದಾಟ. ಮೋಡ ಕವಿದ ವಾತಾವರಣ, ಜೋರಾಗಿ ಮಳೆ ಆಗುತ್ತೇನೋ, ಎಲ್ಲ ಕೃಷ್ಣಲೀಲೆ, ನಡೀಲಿ ನಡೀಲಿ ಅಂತ ಮೀನಾ ಹೋಗ್ತಾಳೆ. ಈಚೆ ನಂದನ್ಗೆ ಅಂಗಡಿಯಲ್ಲಿರುವಾಗ ಕಾಲ್ ಬರುತ್ತೆ. ಮಂಜಪ್ಪ ಅವರೇ ನಮಸ್ಕಾರ, ಏನು ಸಮಾಚಾರ ಅಂತಾರೆ ನಂದನ್. ನಂದಣ್ಣ, ನೀವು ಮಾಧವನಿಗೆ ಕೆಲವು ಸಂಬಂಧ ನೋಡೋಕೆ ಹೇಳಿದ್ರಲ್ಲ, ಕೆಲವು ಸಂಬಂಧ ಬಂದಿದೆ ಅಂತಾರೆ ಮಂಜಣ್ಣ. ಹೌದಾ, ಮನೆಗೆ ಬನ್ನಿ, ಅಲ್ಲಿ ಮಾತಾಡೋಣ ಅಂತಾರೆ ನಂದನ್. ಮತ್ತೆ ಈ ಸಂಬಂಧ ನೋಡ್ಬೋದು ತಾನೆ, ಹೋದ್ಸಲ ಥರ ಲವ್ ಮದುವೆ ಅಂತ ಶಾಕೇನೂ ಇರಲ್ಲ ತಾನೆ, ಯಾವುದಕ್ಕೂ ಮಾಧವನ ಹತ್ರ ಒಂದು ಮಾತು ಕೇಳಿ ಅಂತಾರೆ ಮಂಜಪ್ಪ. ಇಲ್ಲ, ನಮ್ಮ ಮಾಧವ ಆ ತರಹ ಅಲ್ಲ, ನೀವು ಅದ್ರ ಬಗ್ಗೆ ಏನು ಯೋಚನೆ ಮಾಡೋದೇ ಬೇಡ ಅಂತಾರೆ ನಂದನ್. ಮತ್ತೆ ಹೇಗೆ ನಿಮ್ಮ ಹೊಸ ಸೊಸೆ ನಿಮ್ಮ ಮನೆಗೆ ಹೊಂದ್ಕೊಂಡ್ಲಾ? ದೊಡ್ಡೋರ ಮನೆ ಹುಡುಗಿ ಅಂತೆ, ಅದು ಈಗಿನ ಕಾಲದವರು ಹೊಂದ್ಕೊಳ್ಳೋದು ಅಂದರೆ ಅದು ಆಗೋ ಮಾತೇ ಅಲ್ಲ ಬಿಡಿ ಅಂತಾರೆ ಮಂಜಣ್ಣ. ಮಂಜಪ್ಪ, ನೀವು ಮನೆಗೆ ಬನ್ನಿ, ಗಿರಿಜಾ ಅಲ್ಲೇ ಇರ್ತಾಳೆ, ಮಾತಾಡೋಣ ಅಂತ ಕಾಲ್ ಕಟ್ ಮಾಡ್ತಾರೆ ನಂದನ್. ಆಗ ಸುಂದ್ರ ಬಾವ ಅಂತಾನೆ. ಮಂಜಪ್ಪ ಫೋನ್ ಮಾಡಿದ್ರು, ಸಂಬಂಧಗಳನ್ನು ತಂದಿದ್ದಾರಂತೆ ಮಾಧವಂಗೆ, ನೀನು ಇಲ್ಲೇ ಇರು, ನಾನು ಮನೆ ಕಡೆ ಹೋಗಿ ಬರ್ತೀನಿ ಅಂತ ಅಂಗಡಿ ಜೋಪಾನ ಅಂತ ಹೋಗ್ತಾರೆ ನಂದನ್. ಈಚೆ ಕಾಲೇಜಲ್ಲಿ ವಲ್ಲಭನ್ ಫ್ರೆಂಡ್ಸ್ ಜೊತೆ ಇರುವಾಗ ಅಮೂಲ್ಯ ಕೈಯಲ್ಲಿ ಸಾರಿ ಅಂತ ಅಕ್ಷರ ಬರೆದು ವಲ್ಲಭನ್ ಮುಂದೆ ಹಿಡಿತಾಳೆ. ಅದನ್ನು ನೋಡಿ ವಲ್ಲಭ ಅವಳ ಹತ್ರ ಬರ್ತಾನೆ. ಸಾರಿ ವಲ್ಲಭ ಅಂತಾಳೆ ಅಮೂಲ್ಯ. ಆಗ ವಲ್ಲಭ ಸುಮ್ಮನೆ ಬರ್ತಾನೆ. ಏಯ್ ಕಾಡು ಪಾಪ ವಲ್ಲಭ ಅಂತ ಅಮೂಲ್ಯ ಕೂಗ್ತಾಳೆ. ಪಾಪ ಕಣೋ, ಅವಳು ಸಾರಿ ಕೇಳ್ತಿದ್ದಾಳಲ್ವ, ಅವಳ ಕ್ಷಮಿಸಿಬಿಡು ಅಂತಾನೆ ಹ್ಯಾಟ್ರಿ. ತಮಗೆ ಯಾಕ ಅಪ್ಪ ಅವಳ ಮೇಲೆ ಅಷ್ಟೊಂದು ಕನ್ಸರ್ನ್ ಅಂತಾನೆ ಬಚ್ಚನ್. ಏನೇ ಆದರೂ ಲ ಹೈಟಲ್ಲಿ ನಮ್ಮ ಅಕ್ಕ ಕಣೋ ಅಂತಾನೆ ಹ್ಯಾಟ್ರಿ. ಇವನ ಹಿಂದೆ ಕ್ಷಮಿಸು ಕ್ಷಮಿಸು ಅಂತ ಅಲೀಲಿ ಸ್ವಲ್ಪ, ಆಗ ಕೊಬ್ಬಾದರೂ ಕರಗುತ್ತೆ ಬಾರೋ ಅಂತ ಬಚ್ಚನ್ ಹೋಗ್ತಾನೆ. ಈಚೆ ಬಂದು ಅಮ್ಮು ನಿನ್ನ ನೋಡ್ತಿದ್ರೆ ಕರುಳು ಚುರುಕಂತ ಇದೆ, ಹೇಗಿದ್ದೆ ಹೆಂಗಾಗ್ಬಿಟ್ಟೆ ಅಂತಾಳೆ ಬಿಂದು. ಏನು ಮಾಡಲಿ ಬಿಂದು, ನನ್ನ ಪರಿಸ್ಥಿತಿ ಹಳೆ ಪಿಕ್ಚರ್ ಹೀರೋಯಿನ್ ಥರ ಆಗಿದೆ, ಸಾರಿ ಕೇಳದೆ ವಿಧಿ ಇಲ್ಲ ಅಂತ ಇಂಚರ ಮತ್ತೆ ವಲ್ಲಭನ ಹಿಂದೆ ಬರ್ತಾಳೆ. ನಂತರ ವಲ್ಲಭನ ಮುಂದೆ ನಿಂತ್ಕೊಂಡು, ಕಾಡು ಪಾಪ, ನನ್ನ ಜೀವನದಲ್ಲಿ ಯಾರಿಗೂ ಸಾರಿ ಕೇಳಿಲ್ಲ, ಆದರೆ ನಾನು ಬಂದು ಸಾರಿ ಕೇಳ್ತೀನಿ ಅಂದರೆ ಅರ್ಥ ಮಾಡ್ಕೊ ನಾನು ಎಷ್ಟು ಇಳಿದು ಬಂದಿದ್ದೀನಿ ಅಂತ ಅಂತಾಳೆ ಅಮೂಲ್ಯ. ವಲ್ಲಭ ಅವಳನ್ನು ನೋಡೋದೇ ಇಲ್ಲ. ನೋಡು, ನಾನು ಈಗ ಮೂರು ಎಣಿಸ್ತೀನಿ, ಆಗ ನೀನು ನನ್ನ ಕಡೆ ನೋಡಿದರೆ ಸರಿ, ಲಕ್ಷಣವಾಗಿ ಸಾರಿ ಕೇಳಿ ಹೋಗ್ತೀನಿ, ಡಿಸ್ಟರ್ಬ್ ಮಾಡಲ್ಲ ಅಂತ. ಒಂದು ಎರಡು ನೋಡಲೆ ಕೋತಿ, ಎರಡೂವರೆ ಅಂತಾಳೆ ಅಮೂಲ್ಯ. ನೀವು ನನ್ನ ನೋಡಿ ಎರಡೂವರೆ ಅಂತ ಆಡ್ಕೋತಿದ್ದೀರಾ, ಹೀಗೆ ಮಾಡಿದರೆ ಪ್ರಿನ್ಸಿಪಲ್ಗೆ ಹೇಳಿ ನಿಮ್ಮನ್ನು ಸಸ್ಪೆಂಡ್ ಮಾಡ್ತೀನಿ ಅಂತಾನೆ ಹ್ಯಾಟ್ರಿ. ಏಯ್ ಡಬ್ಬ, ಮುಚ್ಕೊಂಡು ಕೂತ್ಕೋ. ನೋಡು ಕಾಡು ಪಾಪ, ನನ್ನ ಹತ್ರ ಇಷ್ಟೆಲ್ಲ ಕೋಪ ತೋರಿಸ್ಬೇಡ, ನನ್ನಿಂದ ನಿನ್ನೆ ತಪ್ಪಾಯ್ತಲ್ಲ ಅಂತ ಸಾರಿ ಕೇಳ್ತಿದ್ದೀನಿ, ನಿನ್ನೆ ಲೆಟರ್ ಬೇರೆ ಬರೆದಿದ್ದೀನಿ ಅಂತಾಳೆ ಅಮೂಲ್ಯ. ಏನು ಲೆಟರ್ ಮಗ, ಏನೋ ವಿಷಯ, ಆ ಲೆಟರಲ್ಲಿ ಏನಿದೆಯೋ ಸ್ವಲ್ಪ ಹೇಳು ಅಂತ ಫ್ರೆಂಡ್ಸ್ ವಲ್ಲಭ ಹೇಳ್ತಾರೆ. ಏನಮ್ಮ ಲೆಟರ್ ಅಂದರೆ ಲವ್ ಲೆಟರ್ ತಾನೇ ಅಂತಾಳೆ ಬಿಂದು. ಲವ್ ಲೆಟರು ಅಲ್ಲ ಏನೂ ಅಲ್ಲ, ಅಪಾಲಜಿ ಲೆಟರ್ ಅಂತಾಳೆ ಅಮೂಲ್ಯ. ಪ್ಲೀಸ್ ಕಣೋ, ನನ್ನ ಕ್ಷಮಿಸಿದ್ದೀನಿ ಅಂತ ಒಂದು ಸಲ ಹೇಳು, ಇವತ್ತು ಯಾವ ಎಕ್ಸಾಮ್ ಮಗ ಅಂತ ವಲ್ಲಭ ಅಲ್ಲಿಂದ ಹೋಗ್ತಾನೆ. ಕೊಬ್ಬು ಇವನಿಗೆ, ಬರ್ತಾ ಇರೋ ಕೋಪಕ್ಕೆ ಇವನು ಗ್ರೈಂಡರಿಗೆ ಹಾಕಿ ಚಟ್ನಿ ಮಾಡಬೇಕು ಅನ್ನಿಸ್ತಿದೆ ಅಂತ ಅಮೂಲ್ಯ ಹೋಗ್ತಾಳೆ. ಈಚೆ ಮೀನಾ ಕಿಚನಲ್ಲಿ ಕೆಲಸ ಮಾಡುವಾಗ ಗಿರಿಜಾ ಬಂದು, ಮೀನಾ ತುಂಬ thanks, ನೀನು ನಮ್ಮನೆಗೆ ಬಂದಾಗಿನಿಂದ ಎಲ್ಲ ಬದಲಾವಣೆ ಆಗ್ತಿದೆ ಕಣೆ. ಯಾವತ್ತೂ ಧೈರ್ಯವಾಗಿ ಮಾತಾಡ್ತಾ ಇದ್ದವಳು ಅವತ್ತು ವಲ್ಲಭನ ವಿಷಯಕ್ಕೆ ನಮ್ಮ ಯಜಮಾನ್ರ ಎದುರು ನಿಂತು ಮಾತಾಡಿದೆ. ಇನ್ನು ಹರಿಕತೆ ನನ್ನ ಜೀವನದಿಂದ ಹೊರಟೋಯ್ತು ಅಂದ್ಕೊಂಡಿದ್ದೆ, ಆದರೆ ನೀನು ಬಂದು ಹರಿಕತೆ ಕೇಳೋ ಹಾಗೆ ಮಾಡಿ ಹೇಳೋ ಹಾಗೆ ಮಾಡಿದೆ. ನಾನು ನಿನಗೆ ಎಷ್ಟು thanks ಹೇಳಿದರೂ ಸಾಲ ಅಂತಾರೆ ಗಿರಿಜಾ. ಅತ್ತೆ ನೀವು ಖುಷಿಯಾದ್ರಲ್ಲ, ನನಗೆ ಅಷ್ಟೇ ಸಾಕು ಅಂತಾಳೆ ಮೀನಾ. ಹೌದಾ, ನಾನು ನಿನಗೇನೋ ಉಡುಗೊರೆ ಕೊಡೋಣ ಅಂತಿದ್ದೆ ಅಂತಾರೆ ಗಿರಿಜಾ. ನಾನು ಕಣ್ಣು ಮುಚ್ಕೋತೀನಿ, ಗಿಫ್ಟ್ ಕೊಡಿ ಅಂತಾಳೆ ಮೀನಾ. ಆಗ ಗಿರಿಜಾ ಅವಳನ್ನು ಗಟ್ಟಿಯಾಗಿ ತಪ್ಕೋತಾರೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತೆ. ಮುಂದಿನ ಸಂಚಿಕೆಗಾಗಿ ನಮ್ಮ ಚಾನಲನ್ನು ನೋಡಿ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡೋದನ್ನು ಮರಿಬೇಡಿ.